ಸಾಬುದಾಣಿ ನೀರನ್ನು ಹಾಕಿ ನೆನೆಕಿದ್ದೇನೆ. ನೆನೆಕಿದ ನಾಲ್ಕು ಗಂಟೆಯಲ್ಲಿ ಇಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ. ಒಂದಕ್ಕೊಂದು ಸ್ವಲ್ಪ ಕೂಡ ಮೆತ್ತೋ ಹಾಗಿಲ್ಲ, ಬಿಡಿ ಬಿಡಿಯಾಗಿದೆ. ಈ ಥರ ನೆನೆಕಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಸಾಬುದಾಣಿ. ಈಗ ಇದನ್ನು ಒಗ್ಗರಣೆ ಹಾಕೊಳ್ಳೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ತೋರಿಸುತ್ತೇನೆ ಬನ್ನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಕೊಬ್ಬರಿ ತುರಿ, ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಶೇಂಗಾ ಬೀಜ ಮತ್ತು ಜೀರಿಗೆ. ಆಮೇಲೆ ಇದಕ್ಕೆ ಉಪ್ಪು ಹಾಕುವಾಗಿಲ್ಲ, ಉಪವಾಸ ಇರುವುದರಿಂದ ಸಿಂಧ ಲವಣ ಹಾಕಿ ತಗೋಬೇಕು. ಆಮೇಲೆ ಟೊಮೆಟೊ. ಆಗ ಒಗ್ಗರಣೆ ಹಾಕೊಳ್ಳೋಣ. ಪ್ಯಾನ್ಗೆ ಮೊದಲು ಎಣ್ಣೆ ಹಾಕೊಳ್ಳೋಣ. ಜೀರಿಗೆ, ಆಮೇಲೆ ಕರಿಬೇವು, ಎಷ್ಟು ಚೆನ್ನಾಗಿ ಸಿಡಿತಾ ಇದೆ ನೋಡಿ, ಚಟಪಟ ಅಂತ. ಆಮೇಲೆ ಈರುಳ್ಳಿ, ಆಮೇಲೆ ಹಸಿಮೆಣಸಿನಕಾಯಿ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರು. ಆಮೇಲೆ ಶೇಂಗಾ ಬೀಜ, ಆಮೇಲೆ ಟೊಮೆಟೊ ಹಾಕೊಳ್ಳೋಣ.
ಒಂದೆರಡು ನಿಮಿಷ ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ. ಎರಡು ನಿಮಿಷದ ನಂತರ ನೋಡಿ ಚೆನ್ನಾಗಿ ಬೇಯ್ದಿದೆ ಎಲ್ಲ. ಬೇಕಾದರೆ ಸ್ವಲ್ಪ ಅರಿಶಿನ ಹಾಕೋಬಹುದು, ಬೇಡ ಅಂದರೆ ಬೇಡ. ಸಿಂಧ ಲವಣ ಸ್ವಲ್ಪ ರುಚಿಗೆ ತಕ್ಕಷ್ಟು, ಕೊನೆಗೆ ಕೊತ್ತಂಬರಿ ಪುಡಿ. ಆಮೇಲೆ ಲಾಸ್ಟಿಗೆ ಕೊಬ್ಬರಿ ತುರಿನ ಹಾಕಿ ಸಾಬುದಾಣಿ ಹಾಕೋಣ. ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ನೆನೆದಿವೆ. ಇವನ್ನ ಒಗ್ಗರಣೆಯಲ್ಲಿ ಹಾಕಿ ಕಲಸೋಣ. ಪೂರ್ತಿ ಸಾಬುದಾಣಿ ಹಾಕಿ ಚೆನ್ನಾಗಿ ಕಲಸೋಣ. ನೋಡಿ, ಸಾಬುದಾಣಿ ರೆಡಿಯಾಗಿದೆ. ಹೇಗಿದೆ ನೋಡಿ, ಬಿಡಿ ಬಿಡಿಯಾಗಿ. ಒಂದು ನಿಮಿಷ ಮುಚ್ಚಿದ್ರೆ ಚೆನ್ನಾಗಿ ಕೂಡಿಕೊಳ್ಳುತ್ತೆ. ಇವಾಗ ಆಗಿದೆ ಅಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕೂಡ್ಕೊಂಡಿದೆ ಎಲ್ಲ.
ಇದನ್ನು ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ಸಾಬುದಾಣಿ ಸುಸಲಾ ರೆಡಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡಿ ಮನೆ ಮಂದಿಗೆಲ್ಲ ಸಾಕಾಗುವಷ್ಟು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. Bye friends.